ಅಪ್ಪಟ ರಂಗಭೂಮಿಯ ಕಲಾವಿದ, ಕನ್ನಡ ಕಿರುತೆರೆ ಲೋಕದ ದಿಗ್ಗಜ ನಟ.
ವಿಶ್ವಕ್ಕೆಲ್ಲ ಒಬ್ಬಳೇ ಸುಂದರಿ ಆಯ್ಕೆ, ಉಳಿದವರಲ್ಲಿ ಇನ್ನೇಕೆ?
ಹಾ,
ಅಂದು ಮುಳುಗಿದರು ಸಹಸ್ರಾರು ಜನರು ಟೈಟಾನಿಕ್ನಲ್ಲಿ, ಇಂದು ಪ್ರತಿದಿನ ಲಕ್ಷಾಂತರ ಜನರು ಮುಳುಗುತ್ತಿದ್ದಾರೆ ಟೈಟಾಗುವ ಟಾನಿಕ್ನಲ್ಲಿ. ಎದೆಯಲ್ಲಿ ತುಂಬಿಕೊಂಡೆ ಆಲ್ಕೋಹಾಲ, ಕಣ್ಣೆದುರಲ್ಲೇ ಬಾರೊಂದು ಕಂಡಾಗಲೇ.
ನಿನಗೆ ನೀನೇ ಸಾಟಿ ಲೀಲಾಮಯ.
ಒಂದು ಎರಡು ಏನು
ಬಾಳಲ್ಲೇ ಹರಡು.
ಬಾರಿಗೆ ಹೊರಡು.
ಓ ಹಂಗ, ಓಕೆ.
ಮದುವೆ ಆಗಿದ್ದವ್ರಿಗೆ ಮೂರನೇ ಬರ್ತು, ಮದುವೆ ಆಗದೆ ಇದ್ದವ್ರಿಗೆ ಎರಡನೇ ಬರ್ತಾಗತ್ತೆ.
ಹೆಂಗೆ?
ಅದೇ ತಾನೇ ಸ್ಕ್ರೀನ್ ಪ್ಲೇ.
ಸೊ ನಿಮ್ಮ ನಾಟಕದಲ್ಲಿ ಹೆಣ್ಣು ಪಾತ್ರಧಾರಿಗಳಿಲ್ಲ?
ಇಲ್ಲ.
ಯಾಕೆ?
ಈ ಹನಿಗವನ ಒಂಥರ ಕಚ್ಕೊಂಡು ಇಡುತ್ತಲ್ವಾ ಯಾವಾಗ್ಲೂ?
ಎರಡು ಮಕ್ಕಳಿಗೆ ಅಪ್ಪನಾಗುವ ಮುನ್ನ ನನ್ನವಳ ಅಪ್ಪುಗೆಯಲ್ಲಿ ಬೆಪ್ಪನಾಗಿದ್ದೆ, ಈಗ ತೆಪ್ಪಗಾಗಿದ್ದೇನೆ.
ದುಡ್ಡು ಸಿಗಕ್ ಶುರು ಆಯ್ತಾ?
ದುಡ್ಡು ಕೇಳ್ಬಿಟ್ರೆ ನಾವು ಶೂಟಿಂಗ್ ಜಾಗಕ್ಕೆ ಬರಂಗಿಲ್ಲ.
ಎಷ್ಟು ಕಷ್ಟ ಆಯ್ತು ಸರ್ ಕಲಾವಿದ್ರಿಗೆ ಹಂಗಾರೆ.
ಏನು ಈ ಕಾಲದವ್ರು ನೋಡಿದ್ರೆ ನಮಗೆ ಆ ಕಾಲದಲ್ಲಿ ಅವರೆಲ್ಲ ಉಟ್ಬಿಟ್ಟಿದ್ರು, ಅವ್ರು ಏನು ಕತೆ ಅಂತ ಅನಿಸ್ತಾ ಇದೆ. ಸೃಷ್ಟಿ ಪೂರ್ತಿ ಆಚರಿಸ್ಬೇಕು ಅನ್ಕೋ ಆಸೆ ಇದ್ರೆ ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೆ ಮದುವೆ ಆಗ್ಬಿಡ್ರಿ.
ಈ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಹೇಗಾಯ್ತು? ಒಂದು ಮರದ ಮೇಲೆ ಒಂದು ನಾಟಕ ಮಾಡೋದು ಅಂದ್ರೆ ಹೆಂಗಿದು?
ಕಾರ್ಗಿಲ್ ಯುದ್ಧಕ್ಕೆ ನಿಧಿ ಕೊಡಿ ಅಂತ ಹೇಳಿ ನಾನು ನಾಟಕ ಮಾಡಿ ಯಾಕೆ ಕೇಳಬಾರ್ದು?
ಕರ್ನಾಟಕ ಸರ್ಕಾರ ಕರೆದು ಅತ್ಯುತ್ತಮ ಮಕ್ಕಳ ಚಿತ್ರ ಅಂತ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುತ್ತೆ.
ಹೌದು,
ಒಂದ್ ತೆರೆ ಮೇಲೆ ಕಾಣಿಸ್ಕೊಳ್ಳಕ್ಕೆ ಹತ್ತು ವರ್ಷ ಕಾದ್ರಿ.
ನೀವು ಸುಮ್ಮನೆ ರೋಡಲ್ಲಿ ಬೈಕ್ ಹಾಕೊಂಡು ಹೋಗ್ತಿದ್ರೆ ಹೂವಲ್ಲಿ ಕಾಯಾಗಿ, ಕಾಯಲ್ಲಿ ಹಣ್ಣಾಗಿ, ಹಣ್ಣಲ್ಲಿ ಬೀಜ ಮೊಳೆಯೋ ಹೊತ್ತೇನೆ ಸಂಕ್ರಾಂತಿ.
ಸಂಕ್ರಾಂತಿ.